ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯಡಿ ಜಾಬ್ ಕಾರ್ಡ್ ಹೊಂದಿದವರಿಗೆ ಗುಡ್ ನ್ಯೂಸ್ ಒಂದು ಸಿಗ್ತಾ ಇದೆ. ಇಲ್ಲಿ ನರೇಗಾ ಜಾಬ್ ಕಾರ್ಡ್ ಅನ್ನು ನೀವು ಪಡೆದುಕೊಂಡಿದ್ರೆ ಯಾವೆಲ್ಲ ಸೌಲಭ್ಯಗಳು ದೊರೆಯಲಿವೆ, ಯಾವೆಲ್ಲ ಎಲ್ಲ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಹೋಗ್ತಾ ಇದ್ದೇನೆ, ಬನ್ನಿ. ನರೇಗಾ ಯೋಜನೆ ಅಡಿಯಲ್ಲಿ ಕಾರ್ಮಿಕರಿಗೆ ಕೆಲಸಕ್ಕಾಗಿ ಪ್ರತಿದಿನ ವೇತನವನ್ನು ನೀಡಲಾಗ್ತಾ ಇದೆ. ಯಾರು ಜಾಬ್ ಕಾರ್ಡ್ ಹೊಂದಿರುತ್ತಾರೆ ಅಂಥವರಿಗೆ ಮಾತ್ರ ಕೆಲಸವನ್ನು ನೀಡಲಾಗ್ತದೆ, ನೆನ್ಪಿಟ್ಕೊಟ್ರೆ. ಅದು ಫಲಾನುಭವಿಗಳಿಗೆ ಹಣವನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಇಲ್ಲಿ ಸಂದಾಯವನ್ನು ಮಾಡಲಾಗ್ತದೆ. ನೆಕ್ಸ್ಟು, ಯಾರು ಜಾಬ್ ಕಾರ್ಡ್ ಹೊಂದಿರ್ತಾರೋ ಅಂಥವರಿಗೆ ಮಾತ್ರ ಕೆಲಸವನ್ನು ನೀಡಲಾಗ್ತದೆ. ಫಲಾನುಭವಿಗಳಿಗೆ ಹಣವನ್ನು ನೇರವಾಗಿ ಅವರ ಬ್ಯಾಂಕ್ ಖಾತೆಗಳಿಗೆ ಇಲ್ಲಿ ಸಂದಾಯ ಮಾಡಲಾಗ್ತದೆ. ನರೇಗಾ ಜಾಬ್ ಕಾರ್ಡನ್ನು ಗ್ರಾಮೀಣಾಭಿವೃದ್ಧಿ ಸಚಿವಾಲಯವು ನೀಡ್ತಾ ಇದೆ. ಈ ಯೋಜನೆಯ ಅಡಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ನರೇಗಾ ಜಾಬ್ ಕಾರ್ಡ್ ಹೊಂದಿರಬೇಕಾಗುತ್ತೆ. ನರೇಗಾ ಜಾಬ್ ಕಾರ್ಡ್ಗಳ ಮೂಲಕ ಕಾರ್ಮಿಕರಿಗೆ ಒಂದು ವರ್ಷದಲ್ಲಿ 100 ದಿನಗಳ ಖಾತರಿ ಉದ್ಯೋಗವನ್ನು ಇಲ್ಲಿ ನೀಡಲಾಗ್ತದೆ. ಹಾಗಾದರೆ ಏನೆಲ್ಲ ಪ್ರಯೋಜನಗಳಿರ್ಬೋದು ಅಂದರೆ ನೋಡಿ, ನೀವೇನಾದರೂ ಜಾಬ್ ಕಾರ್ಡ್ ಹೊಂದಿದರೆ ನಿಮಗೆ ಏನೆಲ್ಲ ಪ್ರಯೋಜನಗಳು ಸಿಗ್ತವೆ ಅಂದರೆ, ಒಂದು ವರ್ಷದಲ್ಲಿ 100 ದಿನಗಳವರೆಗೂ ಉದ್ಯೋಗವನ್ನು ನೀಡಲಾಗ್ತದೆ. 100 ದಿನಗಳ ಉದ್ಯೋಗ ಸಿಗದಿದ್ದರೆ ನಿರುದ್ಯೋಗ ಭತ್ಯೆಯನ್ನು ನೀಡಲಾಗ್ತದೆ. ಉದ್ಯೋಗದೊಂದಿಗೆ ಇತರೆ ಎಲ್ಲ ಸರ್ಕಾರಿ ಯೋಜನೆಗಳ ಪ್ರಯೋಜನವನ್ನು ನೀಡಲಾಗ್ತದೆ. ನರೇಗಾ ಜಾಬ್ ಕಾರ್ಡ್ ಹೊಂದಿದವರಿಗೆ ಆರೋಗ್ಯ ವಿಮೆಯನ್ನು ಕೂಡ ಸಹ ನೀಡಲಾಗ್ತದೆ. PM Awas ಯೋಜನೆಯ ಪ್ರಯೋಜನವನ್ನು ಕೂಡ ಇಲ್ಲಿ ನೀಡಲಾಗ್ತದೆ ಮತ್ತು ಇತರೆ ಯೋಜನೆಗಳ ಸೌಲಭ್ಯ ಕೂಡ ನಿಮಗೆ ಸಿಗ್ತದೆ. ಹಾಗಾದರೆ ಈ ಎಲ್ಲ ಸೌಲಭ್ಯಗಳು ನಿಮಗೆ ಸಿಗಬೇಕು ಅಂದರೆ ನರೇಗಾ ಜಾಬ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು. ಜಾಬ್ ಕಾರ್ಡ್ ಪಡೆಯ ಬಯಸುವವರ ಮನೆಯಲ್ಲಿ ಸರ್ಕಾರಿ ಉದ್ಯೋಗದಲ್ಲಿ ಇರಬಾರ್ದು, ನೆನ್ಪಿಟ್ಕೊಳ್ರಿ. ಇವು ಎರಡು ನೀವು ಅರ್ಹತೆ ಹೊಂದಿದ್ರೆ ನಿಮಗೆ ಜಾಬ್ ಕಾರ್ಡ್ ಆರಾಮಾಗಿ ಸಿಗುತ್ತೆ. ಹಾಗಾದರೆ ಈ ಜಾಬ್ ಕಾರ್ಡ್ ಹೇಗೆ ಅಪ್ಲಿಕೇಶನ್ ಹಾಕಿ ನೀವು ಜಾಬ್ ಕಾರ್ಡ್ ಪಡಿಬೋದು ಅಂದರೆ, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ, ಗುರುತಿನ ಚೀಟಿ, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ, mobile number, bank passbook, passport ಗಾತ್ರದ ಭಾವಚಿತ್ರ, ಈ ಎಲ್ಲ ದಾಖಲೆಗಳು ನೀವು ತೆಗೆದುಕೊಂಡು ಹೋದರೆ, ನೀವು ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಜಾಬ್ ಕಾರ್ಡ್ ಸಿಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ.